ಛೇ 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 ಛೇ, ಕಲಿಬಾರ್ದ್ರಪ್ಪ ಏಳೇಳು ಜನ್ಮಕ್ಕೆ ನವರಸ ಕಲೆ ಕೆಲಸ ಅಲ್ಲ. ಚಂದ್ರಗೌಡನ ಮನೆಗೊಳಗೆ ಕಾಲಿಟ್ರೆ ಸಾಕು, ಇವ್ನು ಅವನು ಒಂದು ಸೆಕೆಂಡ್ ಹುಡುಗಿಯರ್ ನೋಡಕ್ಕೆ ಪುರುಸತ್ತಿ ಇಲ್ರಿ. ಏನಂತೀರಿ? ಒಂದು ಸೆಕೆಂಡ್ ಬೆಳಗ್ಗೆ ಆರು ಗಂಟೆಗೆ ಎದ್ದು ಕೂಡಲೇ ಬೇಡ ಕಾಪಿ ಕುಡಿಬೇಕು, ಎಂಟಕ್ಕೆ ರಂಗ ಅಂದ ಕೂಡಲೇ ಸ್ನಾನ ಮಾಡಿಸ್ಬೇಕು, ಒಂಬತ್ತಕ್ಕೆ ರಂಗ ಅಂದ ಕೂಡಲೇ ವಿಧಾನಸೌಧಕ್ಕೆ ಹೋಗ್ಬೇಕ್ರಿ ಗಾಡಿ ಡ್ರೈವರಿಗೆ. ಮಧ್ಯಾಹ್ನ ಎರಡು ಗಂಟೆಗೆ ಊಟ ರೆಡಿ ಮಾಡಿಸ್ಕೊಡ್ಬೇಕು. ರಾತ್ರಿ ಹತ್ತು ಗಂಟೆಗೆ ಅಂದ್ರೆ ಚಿಕನ್ ಫ್ರೈ, ಬಿಯರ್ ಬ್ರ್ಯಾಂಡಿ ಎಲ್ಲ ರೆಡಿ ಮಾಡಿ ಕೊಡ್ಬೇಕ್ರಿ ಅಪ್ಪ. ಛ ಛ ಛ ಛ ಛ, ಇಂಥ ರೆಡಿ ರೆಡಿ ಗದಲಕ್ಕೆ ಸಿಕ್ಕು ನಮ್ಮ ಹಣಿಬಾರಕ್ಕೂ ಇವತ್ತಿಗ ಹುಡುಗಿ ಸುದ್ದ ಇಲ್ಲೋ ಯಪ್ಪ.
ನಿನ್ನ ನೆನಪು ನನ್ನೊಳಗ ಕಾಡತೈತಿ ದಿನ ಬೆಳಗ, ನಿನ್ನ ನೆನಪು ನನ್ನೊಳಗ ಕಾಡತೈತಿ ದಿನ ಬೆಳಗ, ಹಗಲು ರಾತ್ರಿ ನಿದ್ದೆ ಇಲ್ಲ ನೀ ಬರ್ತಿ ಯಾವಾಗ. ನಿನ್ನ ನೆನಪು ನನ್ನೊಳಗ ಕಾಡತೈತಿ ದಿನ ಬೆಳಗ.
ಪಪ್ಪಿದೆ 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 ಪಾರುಲ ಪಾರುಲ, ಪಪ್ಪಿದೆ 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 ಪಾರುಲ ಪಾರುಲ, ಪ್ರೇಮ ವೇಡಿಲ तुला ಪ್ರೇಮ ವೇಡಿಲ, ಪ್ರೇಮ ವೇಡಿಲ तुला ಪ್ರೇಮ ವೇಡಿಲ.
काळी मैना दिसते तरुण, होईल करोना जाशील मरून, लोक तुला टाक्याल पुरून घे ग प्रेम करून, लोक तुला टाक्याल पुरून घे ग प्रेम करून. काळी मैना दिसते तरुण, होईल करोना जाशील मरून, काळी मैना दिसते तरुण, होईल करोना जाशील मरून, लोक तुला टाकाल पुलून घे ग प्रेम करून, लोक तुला टाकाल पुरून घे ग प्रेम करून.
ಸಿಟ್ಟಿ ವಾಜಲಿ
ಏ कुठं वाजली कुठं वाजली?
ಗಾಡಿ ಸುಟ್ಟಲಿ ಅನ್ ಪದರ್ गेलर वर
हॅलो हॅलो कुठं?
पुरी दर दप्पुन दाटा दर, पुरी दर दप्पुन दाटा दर, पुरी दर दप्पुन दाटा दर, पुरी दर दप्पुन दाटा दर.
धर
चकदागली ಬೆಂಕಿ ಹತ್ತಲಿ, ಚಕದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತೋ ತಲಿ.
ಗುಬ್ಬಿ ಅಂತೈತಿ ಬಾಳ್ ಚೋಚುವ ಹಾರ್ನ ಹೊಡಿಬಾರ ಪಾವ ಪಾವ ಪಾವ. ಗುಬ್ಬಿ ಅಂತೈತಿ ಬಾಳ್ ಚೋಚುವ ಹಾರ್ನ ಹೊಡಿಬಾರ ಪಾವ ಪಾವ ಪಾವ.
ವಾರ ಢಗಾಲ लागली
ಪಾಣಿ ಟಿಮ್ ಟಿಮ್ ಗಳ ರಾಣಿ ನಾವು ನಿನ್ನ ಗಾಡ್ಯಾಗ ಕುಂದ್ರಿಸಿ ನೆನಳ ಕೆಳಗ ಹನಿ ಹನಿ ಬೀಳ. ನಿನ್ನ ಗಾಡ್ಯಾಗ ಕುಂದ್ರಿಸಿ ನೆನಳ ಕೆಳಗ ಹನಿ ಹನಿ ಬೀಳ.
ಲವ್ವಾತೋ ಲಪಡಾತೋ ಮನ್ನಿಯೂನ ಮದುವ್ಯಾತೋ,
ಹೌದಾ?
ಕೈ ಮುಗಿತೀನಿ ಮದುವೆಗೆ ಬಾರೆ ಅನತಿತ್ತೋ. ಲವ್ವಾತೋ ಲಪಡಾತೋ ಮನ್ನಿಯೂನ ಮದುವ್ಯಾತೋ, ಕೈ ಮುಗಿತೀನಿ ಮದುವೆಗೆ ಬಾರೆ ಅನತಿತ್ತೋ. ನಾ ಅಲ್ಲಿ ನೀ ಇಲ್ಲಿ ಮರಗುದಾತೋ ಮನದಲ್ಲಿ, ನಾವು ತಿರುಗಿದ ಜಾಗ ಆತೋ ಈಗ ಖಾಲಿ.
ಕೆಂಪನಗಲ್ಲದ ಪೋರಿ ಮದ್ರಿಗೆ ಮೋಡಿಸ ನಿನ್ನ ಮಾರಿ.
ಮೈ ಮರೆತು ಕುಂತಾಗ ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ. ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ. ಮೈ ಮರೆತು ಕುಂತಾಗ
ಪ್ಯಾರ್ಗೆ ಆಗ್ಬಿಟ್ಟತೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ.
ಜಾಂಗೆ ಹೋಗ್ಬಿಟ್ಟೈತೆ ನಂಬಿಕೆ, ಜಾಂಗೆ ಹೋಗ್ಬಿಟ್ಟೈತೆ.
ಖಾನ ಪೀನ ಶರ್ತ ಇಲ್ಲ ನಮ್ದಕ್ಕೆ, ನೀನ್ ಗೀನ್ ಬರ್ತಾ ಇಲ್ಲ ನಮ್ದಕ್ಕೆ.
ಜಿಂದಗಿನ ಹಾಳಾಗ್ಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ ನಂಬಿಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಪ್ಯಾರ್ಗೆ ಆಗ್ಬಿಟ್ಟತೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ.
ಏ ಜಾನಿಗೆ
ಹೋಗ್ಬಿಟ್ಟತೆ ಓ ನಮ್ದಕ್ಕೆ, ಜಾನ್ಗೆ ಹೋಗ್ಬಿಟ್ಟೈತೆ.
ಹೆಂಗ ಹೇಳ್ದ ನನ್ನ ಜಾನು?
ಯಾನ ಮರ ಹಿಂಗ್ಯಾಕ್ ಮಾಡಕತ್ತಿ?
Hello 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 ಏ ಹಲೋ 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 sound ಹೊರಗಿಂದು.
ಹೊಡಿತ ಯವ್ವ ನನ್ನ ಗಡಿಗೆ ಹೊಡಿ. ನೀ ಯಾಕೆ ಹಿಡ್ಕೊಂಡ್ ಈ ಕಡಿ ಹೊಡ್ದು ಹೋತ್.
ಹಲೋ
ಹೊಡಿತ ಯವ್ವ ಹೊಡಿತ,
ಯಾವಾಗ ಹೊಡಿ ಗಣಿತ ಬಿಡೋ.
ಗಾಡಿಗೆ ಹೊಡಿತ.
ನಂದು ಎಡಕ ಮುರಿತ ಅದು ನೋಡಿದೆ
hello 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 hello.
ಏ ಯಾಕಲ ಫಕೀರ, ಯಾಕ ಏನಂತೈತಿ ನಿನ್ನ ಮೈ?
ನನ್ನ ಮೈನ.
ತುಪ್ಪ ತುಂಬಿದ ನಿನ್ನ ಕುಡುಕಿ ಕಡೆಯಿಂದ ಈ ಮುರಿದ ಹೆಡಕ ತೆಗ್ಸ್ಕೊಂಡು ಏನು ಏ ರಾಣಿ ಇಲ್ಲಿ ನೋಡು, ದುದನಿಗೆ ಬರ್ಬೇಕಂತೈತಿ ನನ್ನ ಮನಸ್ಸ, ನಿನಗೆ ಹೇಗಂತೈತಿ?
ಯಾಕಲ ಮ್ಯಾಕ್ಸ ನೀ ನಿನ್ನ ಬಾಡದ ಒಗದ್ರು ಯಾರು ಹೇಳೋರಿಲ್ಲ ಸಾಕ್ಷಿ. ನಾನ್ ಅದೀನಿ ಚಂದ್ರ ಚಕೋರಿ.
ಆಹಾ ಚಂದ್ರ ಚಿಕ್ಕೋರಿ, ಆಗಬೇಡ ನಿನ್ನ ಕೈಯಾಗ ಚಿಮಾರಿ, ನಾ ನದೀನಿ ಕೃಷ್ಣ ಮುರಾರಿ, ನನ್ನಿಂದ ತಪ್ಪಿಸ್ಕೊಂಡ ಆಗಬೇಡ ನೀನು ಪರಾರಿ.
ಅಯ್ಯಯ್ಯಯ್ಯ, ನೀ ಏನು ಭಾಳ ದೊಡ್ಡ ಸುಬೇದಾರ ಅಲ್ಲ, ಇಂಥವೆಲ್ಲ ನಮ್ಮ ಅಪ್ಪ ಬಲ್ಲ, ಬರೀ ನೀ ಮಾತಿನ ಮಲ್ಲ. ನೋಡ ದಾರಿ ಬಿಡು, ಒಗಿತೀನಿಲ್ಲ ಒಂದು ಕಲ್ಲ.
ಒಗದು ಉದುರಿಸ್ಬೇಡ ನೀ ನನ್ನ ಅಲ್ಲ. ನೀ ಹ್ಞೂ ಅಂದ್ರೆ ಅವಳಿಗೆ ನೋಡಿಲಿ, ಹ್ಞೂ ಅಂದ್ರೆ ಕೊಡ್ತೀನಿ ಸ್ನೇಹದ ಬೆಲ್ಲ.
ಏ
ಇಂಥ ಸಮಯದಲ್ಲಿ ತಗೋಬಾರ್ದು ಕಲ್ಲ, ನಾನದಿನಿ ನವರಸ ತುಂಬಿದ ಮಲ್ಲ.
ಯಾಕೋ ಹುಡುಗ ನಿನ್ನಂತ ರಗಡ್ ಮಂದಿ ಯಾಕಾರ ನನಗರ ಬೆಟ್ಟಿ. ಇಲ್ಲಿ ಕೇಳ, ನಮ್ಮ ಅಪ್ಪನ ಮುಂದೆ ಹೇಳ್ದಂದ್ರ ನಿನ್ನ ಬಾಯಿ ಹಾಕ್ತಾನ ಬಗಡ.
ಅಪ್ಪ
ಹೌದು.
ಅಪ್ಪ ನಿಮ್ಮಪ್ಪ ಎಂಥ ಮಾವಿನ ಕೊಪ್ಪ ಅಂಥವ್ರಿಗೆ ಅದೀನಿ ನಾನು ಬಪ್ಪ. ನನ್ನ ಹೆಸರು ಕೇಳಿದ್ರೆ ಆಗ್ತಾನ್ರಿ ಅವ ಸಣ್ಣ ಚಿಪ್ಪ, ಮೊದಲು ಕೆದ್ರ ಬಳ್ಕೊ ನಿನ್ನ ತೋಪ್ಪ.
ಅಯ್ಯಯ್ಯಯ್ಯ, ನೀ ಅದಿ ಬಾಳ ದಡ್ಡ. ಇಲ್ಲಿ ಕೇಳ, ನಮ್ಮ ಅದಾನ M L A P A ಗುಂಡ ಅವ, ನೀ ಅದಿ ನೀ ಬರೀ ಬಂಡ.
ನಾ ಇಲ್ಲ ಅವನ ಆ ಚಂದ್ರೇಗೌಡ್ರನ ಪುಂಡ ಕಾರ್ಬಾರಿ ನಿಮ್ಮಪ್ಪ. ಹಾ ನಿಮ್ಮಪ್ಪ
ಹಾ ಅಲ್ಲ, ನನ್ನ ಹೆಸರು ನಿನಗೆ ಹೆಂಗ್ ಗೊತ್ತಾತು?
ಅದಕ್ಕೆ ನನಗೆ ನವರಸಕಲಿ ನಾಯಕ ಅನ್ನೋದು.
ಮಾಮ ನಿನಗೆ ನೋಡ್ರ ಗೊತ್ತಾಗ್ಬಿಡ್ತೈತಿ ಬಿಡು ನನಗೆ, ನೀ ಯಾನ್ ಅದಿ ಅಂತಂದು. ಅಂದ್ರ ನೀನು ಅಂದ್ರ ನೀನು
ಅದೇ ಚಂದ್ರೇಗೌಡ್ರ ಎಮ್ ಎಲ್ ಎ ಸಾಹೇಬ್ರು ಚಂದ್ರೇಗೌಡರು ಬೇಡಿದಾಗ ಬೇಡಿದನ್ನು ಕ್ಷಣದಲ್ಲಿ ಒದಗಿಸಿ ಕೊಡುವವನು ಕಾಮಧೇನು ಕಲ್ಪವೃಕ್ಷ ಅಂದ್ರೆ ಈ ಕಿಲಾಡಿ ರಂಗ.
ಮಾಮ. ಹೌದೇನೋ ರಂಗ, ಆ ಗೌಡ್ರ ಕೆಟ್ಟ ದಡ್ಡ ಮುಂಗೈತಿ ನೀನು.
ಈ ರಂಗಿನ ಸಂಗೀತ ನಾದದಲ್ಲಿ ನೀ ತಲೆ ಬಿಲಿಸಿ ಏನು ಬೇಲೂರು ಶಿಲೆ ಬಾಲಿಕೆ ಆಗದ್ರೆ ಏನು ನಾನು ನುಡಿಸುವನು ಸರಗಮ ಪದನಿ ಸಂಗೀತ ಸುಯಜ್ಞೆ.
ಹೌದು ಹೌದು. ಹಿಂಗ
ಬಾ ನನ್ನ ಬಾಮಿಣಿ, ನನ್ನ ಮನ ಅರಗಿಣಿ ಬಾ.
ಹಿಂಗ ಹೇಳ್ತೀಯ ಮಮ್ಮ?
ಸುತ್ತಿ ಹಂಗೆ ಹೇಳಿ ಅವನ ಕಳ್ಳಿ ಸಾಲಾಗ ನಿಂತು ಹಳ್ಳ ಹೊಡೆದು ಹಳ್ಳಿಗೆ ಬರ್ತೀನಿ ನಡಿ ಅಂತ ಹೇಳುವಾದ್ರ ಸಾವಿರ ಏಳು ಅಮಸ್ಯ ಬಂದು ನಿನ್ನ ಕುತ್ತಿಗೆ ಗೊದ್ದುದಿಲ್ಲ. ಅದನ್ನು ಬಿಟ್ಟು ಏನ ಕೈ ಕುಡಿಲಿ, ನೀ ನನ್ನ ಕೈಯಾಗ ಕೈ ಕೊಟ್ಟು ಈ ತುಟಿಗೆ ಮುತ್ತು ಕೊಟ್ರೆ ಒಂಬತ್ತು ತಿಂಗಳು ಹೊರಗ, ಏ ರಾಣಿ ಒಂಬತ್ತು ತಿಂಗಳು ಹೊರಗೆ ಹೊರಗೆ ಬರುವನು ನನ್ನಂತ ನನ್ನಂತ ಕಿಲಾಡಿ ಮರಿ.
ಹೌದು ಹೌದು, ನಮಗೇನೂ ಆಗಂಗಿಲ್ಲ. ಹಿಂಗಂದ್ಯಾ ನನ್ನ ಚೆಲುವ, ನೀನಾ ಅದಿ ನನ್ನ ರಾಜ, ನಾನಾ ಅದಿ ನಿನ್ನ ರಾಣಿ.
ಹೌದು, ಆ
ರೂಪ್ನ್ಯಾಗ ಹೋಗಿಲ್ಲ ಒಂದು ಗಿಚ್ಚು ಗಿಲಿಗಿಲಿ.
ಒಗಿರಪ್ಪ ಒಗರಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಮನದಾಗ, ಹೆಂಗೆಂಗೋ ಆಗಿರ್ತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಮನದಾಗ ಹೆಂಗೆಂಗೋ ಆಗಿರ್ತೈತಿ, ನೆನಪ ಬರ್ತೈತಿ ಮನದಾಗ ಹೆಂಗೆಂಗೋ ಆಗಿರ್ತೈತಿ. ನಮ್ಮೂರ ಜಾತ್ರಾಗ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಹೆಂಗೆಂಗೋ ಆಗತೈತಿ, ಹಿಂದಿಂದ ಬಂದಾಗ ಮನದಾಗ ಹೆಂಗೆಂಗೋ ಆಗತೈತಿ. ಲಾ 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 ಲಾ.
ರಾಜ ಬಾಬಾ.
ಬಾ ಎಲ್ಲದಿ ಬಾ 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 ರಾಜ ಬಾ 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 ಎಲ್ಲದಿ ಬಾ ಬಾ ಬಾ.
ಬಂದ ಅವನ್ ರಾಜ ಬಾ.
ದೋಸ್ತ ಆಗ್ಯಾನ ದುಶ್ಮನ, ಬೆನ್ನಿಂದ ಚೂರಿ ಹಾಕ್ಯಾನ, ನನ್ನ ಹುಡುಗಿಯ ನೋಡಿ ಇವ ಉರ್ಕೊಂಡು ಸಾಯತಾನ. ನಂಬಿನಿ ಬಾಳ ನಾನಿನ್ನ, ಹಿಂಗಾಕ ಮಾಡಿದ್ಯೋ ಮಗನ, ನಿಮ್ಮಂತವ್ರದಿಂದ ಹಾಳಾಗತೈತೋ ದೋಸ್ತ ತಾನ. ದೋಸ್ತ ಅಂತ ನಂಬಿನಿ ನಿನ್ನ ಶಕುನಿ ಆದಲ್ಲೋ ಏ ಮಗನ, ದೋಸ್ತ ಅಂತ ಏನ ನಂಬಿನಿ ನಿನ್ನ ಶಕುನಿ ಆದಲ್ಲೋ ಏ ಮಗನ, ಹಾಕ್ತೀನಿ ದೆವ್ವ ಜಳಕಣ್ಣ ಹಾಳಾಗಿ ಹೋಗು.
ಅನ್ನನ್ನ ಪಾತೆ ಅಪತಿತೆ ತೇನ ಪಾತಿಯ ಅಪತಿತೆ ತೇನ ಪಾತಿತೋ ಅವತ್ತು ತೂ ತೂ ಪಾತಿಯೇ.
One four one four one four. Khiladi ಜೋಡಿಗಳಾದ ಕಿಡಿಗೇಡಿಗಳಿಗೆ ಜಯವಾಗಲಿ.
ಆಗಲಿಪ್ಪ ಆಗಲಿ.
ಜಯವಾಗಲಿ.
ವಾರೇ ವಾ, ಬಾಜಾ ಭಜಾಂತ್ರಿ ಇಲ್ಲದೆ ಹಾಲಗಂಬ, ಅಂದರ್ಗಂಬ ಇಲ್ಲದೆ ಈ ರಂಗನ ರಂಗಿನ ಆಟಕ್ಕೆ ಜಯವಾಗಲಿ.
ಹತ್ತು ನೀವು
ತತ್ತೋ ನಿಮ್ಮ ಅವ್ನ ತಿಕ್ಕು ಮುಸುರಿ ಬೇವರ್ಷಿ.
ನೀ ನೀ ಏನ್ ಮಾಡ್ತಿ ತೊಳಿತೇನೆ ಬಂದು?
ಅಲೇ ಮಗನ ರಾಜ,
ಯಾಕಲೇ?
ಸಟ್ನೆ ಹೋಗಿ ಸೈಬರ್ ಶರ್ಟ್ ತೊಗೊಂಬಂದ ಕಳಿಸಿದ್ರ ಆಡಿ ಕುಣ್ಯಾಗತ್ತಿಯಲ್ಲೋ ಈ ಪಾತ್ರಗೀತಿ ಸಂಗಟ.
ಆ ಯಾಕಲೇ ರಾಜ?
ಅಲೇ ನನಗೆ ಇನ್ನ ಈಗ ಈ ಕಡೆದೊಂದು ಕೈ ಕೊಟ್ಟಾಳ, ನಿನಗೆ ಬಂದು ಈ ಕಡೆದೊಂದು ಕೈ ಕೊಟ್ಟಾಳ, ಇನ್ ನಡಬರ್ಕಿಂದ ಯಾರಿಗೆ ಕೊಡ್ತಾಳೋ ಯಾರಿಗೂ ಮನಸ್ಸ ಮತ್ತೆ ತಿಳ್ಕೊಂಡು
ಹ್ಮ್ ನೀ ನೀ
ಏ ರಾಜ, ಸೊಬ್ನೆ ಐತನ, ಭಾಳ ಭಾಳ ಮಾತಾಡ್ತಿದೀಯಾ ಹುಡುಗಿ.
ಯಾಕ್?
ನಂದ
ನಾ ಯಾರಲ್ಲೇ
ಅಲ್ಲ, ಊರು ಮಂದಿನ ಹೊಲಕ್ಕೆ ಹೋಗಿ ಬೀಜ ಹರ್ಕೊಂಡು ಬಾ ಅಂತ ಕಳ್ಸಿದ್ರ ಅರೆ
ಸಾಕಿನ ಮಗನ, ನಾನು ಹುಡುಗಿ ಸಂಗಡ ಇಟ್ಟು ಮಾಡ್ಬೇಡ.
ತೋರಿ ಪಾತ್ರ ತೋರಿ. ಊರು ಮುಂದಿನ ಹೊಲಕ್ಕೆ ಹೋಗಿ ಬೀಜ ಹರ್ಕೊಂಡು ಬಾ ಅಂದ್ರ ಈ ಮಗ ಇಲ್ಲಿ ಬಂದು ಹಾರಾಡ ಪೋಜ್ ಮಾಡಕ್ ಬಂದ.
ಅದನ್ನ ಕೇಳಕ್ ನೀ ಯಾರಲ್ಲೇ ಮಗನ?
ಏ ಬೇವರ್ಷ ಮಗನ, ಇದನ್ನು ಕೇಳಕ್ ನೀನ್ ಯಾರ್ಲೇ?
ರಾಜ.
ಲೇ, ನಾನ್ ನನ್ಬೇಕು ರಾಜ ಅಂತ ನಿನಗ.
ಹಾ
ಹಾ
ಯಪ್ಪ
ಯಾನೈತಿಯಪ್ಪ
ನೀನ ನಮ್ಮಪ್ಪ
ಬರ್ಲಿ ನಿಮ್ಮ ಪಪ್ಪ, ಅವನಿಗೆ ಕೊಡ್ತೀನಿ ನಾನು ಒಂದು ಪಪ್ಪ. ಏ ಮಾವ
ಹೇಳ.
ಅಯ್ಯಪ್ಪ, ಆಗಳೊಂದು ಬೇರೆ ಕಾಣಿಸಿ ಅಂದೆ, ಇದು ಮತ್ತೊಂದು ಕಾಣಿಸ್ಲಾಗತ್ತದಲ್ರಿ. ಯಪ್ಪ ಅಲೋ ಮಕ್ಕಳೇ,
ಹೆಂಗೆ? ಏ ಬಾಬಾ ಆಡ್ಕೋರು ಬಾಬಾ, ಆರಿಸ್ಬೇಡ.
ಸಣ್ಣ ಹುಡುಗಿ ಮುಂದೆ ಜಗಳ ಅಡ್ಡಾಡೋರು ಯಾರು ಮಕ್ಕಳೇ ನೀವು?
ಹ್ಞೂ ಏ ನಾ ಬ್ಯಾರೆ ಮನುಷ್ಯ ಇದು ಬಾಮ, ನಾನು ನಿನಗೆ ಖಾಲಿ ಅಲ್ಲ, ಏನ್ ನನಗೆ ಖಾಲಿ ಅಲ್ಲ.
ಏ ಮಗಳ, ಏ ಜಾಡಿಸಿ ಥೂ ಅಂತ ಉಗುಳ ಇವ್ರ ಮೋತಿ ಮುಂದ ನೀನು ಅವನು.
ಆ ಏ ಹೋಗಳು ನೀನು, ಅವನು ಉಗುಳ್ನು ತಗೋತ ಹೋಗಳು.
ಯಪ್ಪ
ನೀವೆಲ್ಲನೇ ತಗೋತೀರಿ.
ಹ್ಞೂ ಹಾಂ
ಯಪ್ಪ, ನಾ ಇನ್ನೂ ಪೂರ ಕಳ್ಕೊಂಡಿಲ್ಲ.
ಮತ್ತೆ ಬೇಕಾಗ್ತಾಳ್ರಿ ಅಪ್ಪ.
ಅಯ್ಯಪ್ಪ, ಮತ್ತೆ ನಾ ಅರ್ಧ ತೆಗೆದು ನಿಂತೇನ ನಿನ್ನ ಅವನ?
ಅರ್ಧ ತೆಗ್ಯಾರ್ದ ನೀ ಬಂದ್ಬಿಟ್ಟು ನಿನ್ನ ಅವನ
ಯಪ್ಪ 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 ಐತಲ್ಲ ಇವರು ಇವರು
ಇವರು
ಯಾನು?
ನಮ್ಮ ಅಮರು.
ಅಯ್ಯಪ್ಪ, ಇಬ್ಬರು ಮಂದಿ.
ಹ್ಞೂ, ಇಬ್ರಿಬ್ರು, ಒಬ್ರು ಸಾಲಂಗಿಲ್ಲ ನನಗೆ.
ಅದು ಇರ್ಲಿ, ನೀನ್ ತುಪ್ಪದ ಗಡಿ ಎಲ್ಲದ?
ಹ್ಞೂ
ಆ ಗಾಡಿ ಹೊಡೆದಾರ ನಿಂದು?
ಏನ ಬೀಳ್ಸಲ್ರಪ್ಪ ತೂತ
ಇಲ್ಲ ಯಪ್ಪ, ಇವ್ರು ಅದಾರಲ್ಲ, ನನ್ನ ತುಪ್ಪು ಗಡಿಗೆ ಹಿಡ್ಕೊಂಡು ಹಿಂದಿಂದ ಹಿಂದಿಂದ ಬರ್ತಾರತ್ತ.
ಹಾ ಹಾ ಅವನ. ಏ ಮಕ್ಕಳ, ಹಿಂದಿಂದ ಹೋಗ್ಬ್ಯಾಡ್ರಿ. ಓ ತುಪ್ಪಿಂದ ಗಡಿಗೆ ಹಿಂದ.
ಜೇನು ಎಲ್ಲಿ ಇರ್ತದ ನಾ ಅಲ್ಲಿ ಗುಯ್ ಅಂತ ಗುಂಗಿ ಹುಳ ಬಂದ ಬಂದು ಇಳಿಯವ್ರಿ.
ಏ ತಂಗಿ, ಎಲ್ಲಿ ನೋಡು, ನಿನ್ನ ಹಿಂದೆ ಬಂದ್ರೆ ಕುಡಕ್ಯಾಗ ಹಾಕಿ ಮೊಚ್ಚ ಹೊಡಿ ಮಕ್ಕಳಿಗೆ.
ಹೆಂಗ ಹೊಡಿತಾಳ ಕೇಳಿ ನೋಡಮ್ಮ. ಕುಸ್ತಿ ಆಡಕ್ ಬಂದಿ ಅಂದ್ರ ತಳಗ್ ಬಿದ್ರು ಅಟ್ಟೆ, ಮ್ಯಾಗ ಬಿದ್ರು ಅಟ್ಟೆ ನಾವು.
ಬೇರ್ಸ ಹೊಡ್ಯಾಂಗ್ ಕಳಿತಲ್ರಪ್ಪ. ಕಾಲಿ ಕಾಲಿ ಎತ್ತಿ ಹೊಡ್ಯಾಂಗ್ ಕಾಣ್ತಾಳ್ರಿ.
ಮಾಮ, ಕಬಡ್ಡಿ ಆಡ್ತೀಯಾ ಹುಡುಗ, ಕುಸ್ತಿ ಹಿಡ್ತೀಯಾ?
ಹೇಳ್ತೀನಿ ಬಾ.
ತಳಗ ಬಿದ್ರು ಅಷ್ಟೇಯ, ಮ್ಯಾಗ ಬಿದ್ರು ಅಷ್ಟೇಯ. ಕಬಡ್ಡಿ ಆಡ್ತೀಯಾ ಹುಡುಗ, ಕುಸ್ತಿ ಹಿಡಿತೀಯಾ? ತಳಗ ಬಿದ್ರು ಅಷ್ಟೇಯ, ಮ್ಯಾಗ ಬಿದ್ರು ಅಷ್ಟೇಯ.
ಬಾ ಬಾ ಬಾ, ಇಲ್ಲೇ ಆಗಿ ಹೋಲಿ. ನಮಗೆ ಅಂತ ತಳಗ್ ಬಿದ್ರ ಅಟ್ಟೆ, ಮ್ಯಾಗ ಬಿದ್ರಿ ಅಟ್ಟೆ.
ಆ ಮಾಸ್ತರ್ ಹಿಡ್ಕೊಂಡ್ ಕುಸ್ತಿ ಆಡೋಗಲ್ಲ ಕಡ್ರಿ.
ಬೇಡ, ಅವ್ನು ಸುಮ್ಮ ಅಲ್ಲಿ ಬಾರಿಸ್ಲಿ, ಅವ್ನ ಕೆಲಸ ಮಾಡಿ ನಿಂದ ನೀವು ನೋಡು. ಗಡಿ ಗಡಿಗೆ ಗಟ್ಟಿ ಐತಿ ಇಲ್ಲಿ ನೋಡ್ಕ, ಎಲ್ಲಿ ತೂತ್ ಬಿದ್ದದ ನೋಡು.
ಮಾಮ, ನನ್ನ ಗಡಿಗೆ ತೂತು ಬಿಡೋ ಚಾನ್ಸ ಇಲ್ಲ.
ಯಾಕ
ಇನ್ನು ಇನ್ನು ಭಾಳ ಗಟ್ಟಿ ಐತಿ ನನ್ಗೆ.
ಗಡಿಗೆಗೆ ಬಾಯಿನೇ ಇಲ್ಲೇನು?
ಐತಿಲ್ಲ.
ಯಬ್ಬ, ಇವರಿಬ್ಬರು ಮಾತು ಕೇಳಿ ಮುಗಿಸಂಗೈತಿರಪ್ಪ. ನಮ್ಮ ಕನಸು ಶಿವ ಶಿವ ಐಶೋ ಏ ನನ್ನ ರಾಣಿ ಐಶೋ.
ಮಾದೇಶ ಮಾದೇಶ
ಅಯ್ಯೋ ಏ ನಾನೇ ಮಾದೇಶ ಇದ್ದೀನಲ್ಲಿ. ಪ್ರೀತಿಯ ಪರಿವಾಳ ಹರಿ ಹೊತ್ತು ಗೆಳೆಯ ಮನಸ್ಸಿಗೆ ತಳಮಳ.
ಮನಸ್ಸಿಗೆ ತಳಮಳ ಮಾಡಿ ಹೋದ ಗೆಳೆಯ, ಪ್ರೀತಿಯ ಪಾರಿವಾಳ ಹಾರಿ ಹೋದ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋದ ಗೆಳೆಯ.
ಹರಿ
ಮರಿಯಂಗ ಮರಿಯಲಿ ಗೆಳೆಯ, ಮರಿಯಂಗ ಮರಿಯಲಿ ಗೆಳೆಯ, ಮರಿಯಲೆಂಗೋ ಗೆಳೆಯ, ಮರಿಯಲೆಂಗೋ ಗೆಳೆಯ, ಬದುಕಲಿ ಗೆಳೆಯ ಬದುಕಲಿ ಗೆಳೆಯ ಬದುಕಲಿ ಗೆಳೆಯ.
ಓನಲ್ಲ ನೀವಲ್ಲ, ಕರಿಮಣಿ ಮಾಲೀಕ ನೀವಲ್ಲ, ಕರಿಮಣಿ ಮಾಲೀಕ ನೀವಲ್ಲ, ಯಾರು ಇಲ್ಲ ನಂಗೆ ಯಾರು ಇಲ್ಲ, ಕರಿಮಣಿ ಮಾಲೀಕ ನಂಗೆ ಯಾರು ಇಲ್ಲ.
ಮತ್ತೆ ಯಾರ್ಯಾರು ಯಪ್ಪ ಬ್ಯಾರೆ ಬ್ಯಾರೆ. ಬಾರೆ ನನ್ನ ಚೆಲುವಿನ ರಾಣಿ.
ಹೋಗ್ಲೇನ ಮಮ್ಮ?
ನಾವು ಸಾಕೈತವ, ಮುಂದಿನ ಪದ ಬೇಕು.
ಬಂಕಲಿಗೆ ಹೋರಿ ದುದನಿಯ ಪೋರಿ ಬಂದೀನಿ ಹವಾರಿ, ಏ ಹುಡುಗಿ ಬಂದೀನಿ ಹವಾರಿ, ನಿನ್ನ ಮೇಲೆ ಮನಸಾಗಿ ಬಂದೀನಿ ನಾ ಓಡಿ, ನಿನ್ನ ಮೇಲೆ ಮನಸಾಗಿ ಬಂದೀನಿ ಓಡಿ, ಹುಚ್ಚಿರಿಸಬೇಡ ಪೋರಿ. ಏ ಹುಡುಗಿ
ಹೇಳು ಮಮ್ಮ.
ಚುಟು ಚುಟು
ಎಲ್ಲಿ ಎಲ್ಲಿ ಆಗಾಕತ್ತೈತೆ? ಬಾ ಈ ಕಡೆ ಬಾ, ಆ ಕಡೆ ಹೋಗಿ.
ನಾನೇ
ಚುಟ್ಟು ಚುಟ್ಟು ಎಲ್ಲಿ?
ಬ್ಯಾರೆ ಕಡೆ ಲಗತ್ತದ.
ನೋಡಲ್ಲ, ನಿನ್ನ ಬಲ್ಲಿ ಆಗ್ತಿರ್ಬೇಕಲ್ಲ.
ನಾನೇನು ಕೇಳಿಲ್ಲ ಮಸ್ತರ, ಸುಮ್ಮಿರೋ ನೀನು, ಅವನಿಗೆ ಕೇಳಾಕತ್ತಿ ನಾನು. ಮಮ್ಮ ಬಾ, ಎಲ್ಲಿ ಆಗಾಕತ್ತಿ ಚುಟ್ಟು ಚುಟ್ಟು?
ಇಲ್ಲ ಬೇಡ, ಅಲ್ಲಿ ಹಿಂದೆ ಹೋಗಂತ ತೋರಿಸ್ತ.
ಹೆಂಗಂತನ? ಹರದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ್ನು ಸಾಕಿ ಕೊಕ ಕಕ ಕಟ. ಬಿಟ್ಟೀನಿ ದಾಡಿ ಹಿಡಸೈತಿ ರಾಡಿ ಎನ ಚಂದ ನಿನ್ನ ಬಾಡಿ. ತಿನ್ಬೇಡ್ರಿ ನೀವು ಗುಟ್ಕ, ಅನ್ಬೇಡ್ರಿ ನೀವು ಮಟ್ಕ. ತಿನ್ಬೇಡ್ರಿ ತಿನ್ಬೇಡ್ರಿ ಗುಟ್ಕ ನೀವು ತಿನ್ಬೇಡ್ರಿ, ನಿಮ್ಮ ಸಲುವಾಗಿ ನಾ ಇದೀನಿ. I love you ರೀ,
ಆಯ್ತು ಹೊಂಟ್ರ ಹೊಡೀರಿ. I love
I love you ರೀ ಮಾಮಾರಿ, I love you ರೀ
I love you too much ರೀ.
ಮಾಮ ಮಾಮ.
ಏ ತಂಗಿ, ಏ ತಂಗಿ, ಸಾಕಲ್ಲ, ನಾ ನಡೆಯಲ್ಲ, ಹೋಗೋಣ ಮನೆಗೆ.
ಹೋಗ್ರಿ ಸಾಕ. ಯಪ್ಪ, ನಾನು ನಿತ್ತಂದ್ರ ಮಾಲಕರುಗಳು ಒಳಗೆ ಬಂದ್ಬಿಡ್ತಾರಿ.
ಹಾ,
ಹಿಂಗ ನಡಿ ಅಂದ್ರ ನಡಿ ನಡಿ, ಗಡಿಗೆ ತೊಗೊಂಡು ಹಿಂದೆ ಹೋಗಮ್ ನೋಡೋ, ಚೆಕ್ ಮಾಡಿ ತೂತಿಗಿದ್ ಬಿದ್ದನು.